ಕಳಪೆ ಔಷಧ ಔಷಧೋಪಚಾರಗಳನ್ನು ಗ್ರಾಹಕರು ಖಂಡಿಸಬೇಕಾಗಿದೆ, ಕೆಎಂ ರೂಪ. ಕಳಪೆ ಔಷಧ ಹಾಗೂ ಕಳಪೆ ಔಷಧೋಪಚಾರವನ್ನು ಗ್ರಾಹಕರು ಸಹಿಸಬಾರದು ಮತ್ತು ಅದನ್ನು ಖಂಡಿಸಬೇಕು ಅಂತ ಪಟ್ಟಣದ ಜ್ಞಾನಭಾರತಿ ಮತ್ತು ವೈಎಸ್ಎಸ್ ಸಂಸ್ಥೆಯ ಮುಖ್ಯಸ್ಥೆ ಕೆಎಂ ರೂಪ ಅವರು ಹೇಳಿದರು. ಅವರು ಕೂಡ್ಲಿಗಿ ಪಟ್ಟಣದ ವೈಎಸ್ಎಸ್ ಸಮೂಹ ಸಂಸ್ಥೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆದ ವಿಶ್ವ ಔಷಧಿಕಾರರ ದಿನಾಚರಣೆಯನ್ನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ವರ್ಷದ ಸೆಪ್ಟೆಂಬರ್ ಇಪ್ಪತ್ತೈದರಂದು ವಿಶ್ವ ಫಾರ್ಮಸಿಸ್ಟ್ ದಿನವನ್ನು ಆಚರಿಸಲಾಗ್ತಾ ಇದೆ. ಸಾವಿರದ ಒಂಬೈನೂರ ಹನ್ನೆರಡರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಇಂಟರ್ನ್ಯಾಷನಲ್ ಫಾರ್ಮಾಸ್ಯೂಟಿಕಲ್ ಫೆಡರೇಷನ್ ಸ್ಥಾಪನೆ ಆಗಿದ್ದು, ಸ್ಥಾಪನೆಯ ದಿನವನ್ನು ಕಳೆದ ಎರಡ್ ಸಾವಿರದ ಒಂಬತ್ತರಿಂದ ಸಾರ್ವತ್ರಿಕ ನಿರಂತರವಾಗಿ ಸಾರ್ವತ್ರಿಕವಾಗಿ ಆಚರಿಸಲಾಗ್ತಾ ಇದೆ ಅಂತ ಹೇಳಿದರು. ಇನ್ನು ಜಾಗತಿಕ ಮಟ್ಟದಲ್ಲಿ ಫಾರ್ಮಸಿ ಅಭ್ಯಾಸ ಮಾಡುವುದು, ಮುನ್ನಡೆಸುವುದು ಮತ್ತು ವಿಶ್ವ ಫಾರ್ಮಸಿಸ್ಟ್ಗಳ ದಿನದ ಮೂಲಕ ಜಾಗೃತಿ ಮೂಡಿಸುವುದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳಿ ಹೇಳಿದರು. ಇನ್ನು ಸಮಯ ಪ್ರಜ್ಞೆ ಮುಖ್ಯ ಅಂತ ಜೆ ಆರ್ ರಾಜು ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಆಡಳಿತಾಧಿಕಾರಿ ಜೆ ಆರ್ ರಾಜು ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಆ, ಮಾತನಾಡಿದರು. ಈ ಸಂದರ್ಭದಲ್ಲಿ ಫಾರ್ಮಸಿ ಮುಖ್ಯಸ್ಥರಾದ ಡಾಕ್ಟರ್ ಜಯಚಂದ್ರ, ಸಹಾಯಕ ಪ್ರಾಧ್ಯಾಪಕರಾದ ಮುಜಾಮಿಲ್, ಬಿಇಡಿ ಪ್ರಾಚಾರ್ಯರಾದ ಕೆಎಚ್ ವಿಜಯಕುಮಾರ್, ಎನ್ ಬಸವರಾಜ್, ಹಿರಿಯ ಸಹಾಯಕ ಪ್ರಾಧ್ಯಾಪಕರಾದ ಎನ್ ಬಸವರಾಜ್, ಉಪನ್ಯಾಸಕರು ಹಾಗೂ ಪತ್ರಕರ್ತರಾದ ಕೆ ನಾಗರಾಜ್, ಇಂಗ್ಲಿಷ್ ಮೀಡಿಯಂ ಮುಖ್ಯ ಶಿಕ್ಷಕರಾದ ಮಲೈಕಾ, ಸಿಬಿಎಸ್ಇ ಮುಖ್ಯ ಶಿಕ್ಷಕರಾದ ಅರುಣ್ ಸೇರಿದಂತೆ ಎಲ್ಲ ಬೋಧಕರ ವರ್ಗ ಹಾಗೂ ಬೋಧಕೇತರ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವಿದ್ಯಾಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಾ- ಪ್ರಾರಂಭಕ್ಕೂ ಮುನ್ನ ದಿನಾಚರಣೆಯ ಪ್ರಯುಕ್ತ ಕಾಲೇಜಿನ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜಾಥಾ ನಡೆಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯಸ್ಥೆ ಕೆಎಂ ರೂಪಾ ಅವರನ್ನ ಸಂಸ್ಥೆಯ ಪರವಾಗಿ ಎಲ್ಲ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, ಕೂಡ್ಲಿಗಿ.